ಓಂ ತ್ರೈಲೋಕ್ಯ ಸಂಪದಾದೀಕ್ಷ ಸಮುಲ್ಲೇಖನ ಚಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಯಾವ ಜನ್ಮದ ಪುಣ್ಯವೋ ಏನೋ, ನನ್ನನ್ನು ಮನುಷ್ಯ ಜನ್ಮದಲ್ಲಿ ಹುಟ್ಟಿಸಿ ಮೂರ್ನಾಲ್ಕು ಜನ್ಮ ತಾಳಿದರೂ ಕೂಡ ಮಾಡಲಾರದಷ್ಟು ಕೆಲಸವನ್ನ ಒಂದೇ ಜನ್ಮದಲ್ಲಿ ಮಾಡಿಸಿದ ನಾನೆಚ್ಚಿದ ಆ ಪರಮಶಕ್ತಿ ಪರಮಾತ್ಮ ಭಗವಂತನಲ್ಲಿ ಸ್ಮರಿಸುತ್ತಾ, ನನಗೆ ಯೋಗ ಜ್ಞಾನವನ್ನು ನೀಡಿದಂತಹ ನನ್ನ ತಂದೆಯನ್ನೊಳಗೊಂಡು ಹಿಮಾಲಯದ ಎಲ್ಲ ಯೋಗ ಮಹಂತರನ್ನ ನೆನೆಸಿಕೊಳ್ಳುತ್ತಾ, ಬಿಪ್ಸ್ನ ಈ ಸುಂದರ ಹಾಗೂ ಆಹ್ಲಾದಕರ ವಾತಾವರಣದೊಳಗ ಪಾಲಕರ ಸಭೆ ಪಾಲಕರ ಸಭೆಯನ್ನ ನಡೆಸಲಾಗ್ತಾ ಇದೆ. ಇತ್ತೀಚೆಗೆ ನಾನು ಎಷ್ಟೇ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಸಭೆಗಳಲ್ಲಿ ಭಾಗವಹಿಸಬಾರದು ಅಂದ್ಕೊಂಡಿದ್ರು ಕೂಡ ಪರಶುರಾಮ್ ಕಲ್ಯಾಣಿಯವರು ನಮ್ಮ ಆಶ್ರಮದ ಆತ್ಮೀಯ ಶಿಷ್ಯರು, ಹೀಗಾಗಿ ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ತಿಳ್ಕೊಂಡು ಆಗ್ರಹಪೂರ್ವಕ ವಿನಂತಿ ಮಾಡಿಕೊಂಡದ್ದಕ್ಕೋಸ್ಕರ ನಾನು ಅನಿವಾರ್ಯ ಬರಲೇಬೇಕಾಯಿತು. ಈ ವೇದಿಕೆಯೊಳಗ ನನ್ನೊಂದಿಗೆ ವೇದಿಕೆಯನ್ನು ಹಂಚಿಕೊಂಡಂತ ಬಂಧು ಭಗಿನಿಯರಿಗೆ ಹಾಗೂ ತಮ್ಮೆಲ್ಲರಿಗೂ ನನ್ನ ಅನಂತ ಶರಣ ಶರಣಾರ್ಥಿ ಶ್ರೀ ಗುರುದೇವ. ಆತ್ಮೀಯರೇ, ಇದೊಂದು ಯೋಗದ ಸೌಹಾರ್ದ ಕಾರ್ಯಕ್ರಮ ಅದು. ನಾನು ನನ್ನ ಪೂರ್ಣ ಹೆಸರು, ಈಗ ಒಬ್ಬ ಭಗಿನಿಯವರು ನನ್ನ ಪರಿಚಯ ಮಾಡಿಕೊಟ್ರು ಬೇರೆ, ಆದ್ರೆ ಇವತ್ತಿನವರೆಗೂ ನನ್ನ ಪೂರ್ಣ ಪರಿಚಯವನ್ನು ಮಾಡಿಕೊಡೋದು ಯಾರಿಗೂ ಆಗಿಲ್ಲ.
ಸದಾ ನನಗೆ ನೆನಪಿಲ್ಲ ನಾ ಎಷ್ಟು ಕಲ್ತಿದ್ದೀನಿ, ಏನ್ ಮಾಡಿದ್ದೀನಿ ಅಂತ ತಿಳ್ಕೊಂಡು. ಆ ಸೂಕ್ತವಾಗಿ ಒಂದೇ ಒಂದು ನಿಮಿಷ ಹೇಳ್ಬೇಕಂದ್ರೆ, ಗುರೂಜಿ ಬಸವರಾಜ್ ಹಡಗಲಿ ಅಂತ ನನ್ನ ಹೆಸರು, ನನಗೆ ದೀಕ್ಷಾ ಹೆಸರು ಸ್ವಾಮಿ ಯೋಗಾನಂದ ಅಂತ ತಿಳ್ಕೊಂಡು, ನನ್ನ ಬಾಲ್ಯದ ಹನ್ನೊಂದನೇ ವರ್ಷದಿಂದ ನಾನು ಯೋಗವನ್ನ ಕಲಿಸ್ಲಿಕ್ಕೆ ಶುರು ಮಾಡಿದ್ದೇನೆ. ಬಾಲ್ಯದ ಇದು ಅರವತ್ತ ಎರಡನೇ ವರ್ಷ ನಾ ಕಲಿಸ್ತಾ ಇರೋದು, ಅರವತ್ತೆರಡು ವರ್ಷ ಕಲಿಸ್ತಾ ಇರೋದು. ಸುಮಾರು ಹತ್ತೊಂಬತ್ತು ಲಕ್ಷ ಜನಕ್ಕೆ ಇದೇ ಕೈಯಿಂದ ಯೋಗ ದೀಕ್ಷೆಯನ್ನು ಕೊಟ್ಟಿದ್ದೀನಿ. ಮೂವತ್ತೆಂಟು ದೇಶದೊಳಗ ನಮ್ಮ ಆಶ್ರಮ ಕೇಂದ್ರಗಳದಾವ. ಮೂವತ್ತೆಂಟು ದೇಶದೊಳಗ ನಮ್ಮ ಆಶ್ರಮ ನಲವತ್ತೆರಡು ವರ್ಷ ಆಯ್ತು ಸ್ಥಾಪನೆ ಆಗಿ ಗುಳೇದಗುಡ್ಡದೊಳಗ. ಅಲ್ಲಿ ಬರೀ ಯೋಗವನ್ನ, ಯೋಗ ಜ್ಞಾನವನ್ನ, ಯೋಗದ ವಿವಿಧ ಆಯಾಮಗಳನ್ನ ಕಲಿಸ್ತಕ್ಕಂತ ಒಂದು ಪದ್ಧತಿ ಇತ್ತು. ಬರ್ತಾ ಬರ್ತಾ ಏನಾತಪ್ಪ ಅಂತಂದ್ರೆ, ಇವತ್ತು ಎಷ್ಟು ಕಾಲ ಬದಲಾಗಿದೆ. ಅರವತ್ತೆರಡು ವರ್ಷ ಆಯ್ತಲ್ಲ, ಅವಾಗ ನೀವ್ ಹೆಂಗ್ ಯೋಗ ಕಲಿಸ್ತೀರಿ ಹಂಗೆ ಕಲಿಸ್ತಿದ್ದೀರ. ಆದ್ರ ಅವತ್ತ ಯೋಗ ಗುರುಗಳನ್ನ ಕಾಣುವ ರೀತಿನೇ ಬೇರೆ ಇತ್ತು ಅನ್ಸುತ್ತೆ. ಇವತ್ತು ಎಲ್ಲರೂ ಯೋಗ ಕಲಿಸ್ತಾರೆ, ಗಲ್ಲಿ ಗಲ್ಲಿಗೂ ಇವತ್ತು ಸಾವಿರಾರು ಯೋಗ ಗುರುಗಳು ನಿಮ್ಗೆ ಸಿಗ್ತಾರೆ. ಆದ್ರೆ ಅವ್ರನ್ನೊಬ್ಬ ಶಿಕ್ಷಕ ಅಂತ ತಿಳ್ಕೊಂಡು ಅಷ್ಟೇ ತಗೋತಾರೆ. ನನ್ನನ್ನೊಬ್ಬ ಪ್ರಕಾಂಡ ಪಂಡಿತ ಗುರು ಅಂತ ತಿಳ್ಕೊಂಡಿದ್ರು ಅವ್ರು. ಯೋಗ ಗುರು ಅಂತಂದ್ರೆ ಪ- ಸಾಕ್ಷಾತ್ ಪರಮಾತ್ಮ ಅಂತ ತಿಳ್ಕೊಂಡ್ರು ಅವಾಗ ಆಗಿನ ಕಾಲದೊಳಗೆ. ಯಾಕಂದ್ರೆ ಇನ್ನೂ ಅವಾಗ ಯೋಗ ಅಂದ್ರೆ ಗೊತ್ತಿರ್ಲಿಲ್ಲ. ಅರವತ್ತ ಎರಡು ವರ್ಷದ ಹಿಂದೆ ಪಟ್ಟಾಭಿರಾಮ ಜೋಯಿಸ್ ಅಂತ ನೀವು ಕೇಳಿರ್ಬೋದು ಮೈಸೂರೊಳಗೆ. ಪಟ್ಟಾಭಿರಾಮ ಜೋಯಿಸ ಟಿ ಟಿ ಕೃಷ್ಣಮಾಚಾರ್ಯವರ ಕೈ ಹಿಡ್ಕೊಂಡು, ಜಿಡ್ಡು ಕೃಷ್ಣಮೂರ್ತಿ ಕೈ ಹಿಡ್ಕೊಂಡು, ರಜನೀಶ್ವರ ಹಿಡ್ಕೊಂಡು, ಬಿ ಕೆ ಎಸ್ ಅಯ್ಯಂಗಾರ್ ಹಿಡ್ಕೊಂಡು, ಧೀರೇಂದ್ರ ಬ್ರಹ್ಮಚಾರಿ ಹಿಡ್ಕೊಂಡು, ಇನ್ನು ಹಿಮಾಲಯದ ಅನೇಕ ಮಹಂತರ ಗರಡಿಯೊಳಗ ಈ ಜೀವ ಯೋಗ ಜ್ಞಾನವನ್ನು ತೆಗೆದುಕೊಂಡರು. ಹೌದಾ? ಆವತ್ತ ನಮಗೆಲ್ಲ ಯೋಗ ಅಂದ್ರೆ ಏನಿತ್ತಪ್ಪ ಅಂತಂದ್ರ, ಗಿರಿ ಗೌಹರಗಳಲ್ಲಿ, ಗುಹೆಗಳಲ್ಲಿ ಸಾಧನೆ ಮಾಡ್ತಕ್ಕಂತ, ಗಡ್ಡ ಬಿಟ್ಟಂತ, ಕ್ಯಾವಿ ಮುಟ್ಟಂತ ಅರೆ ಬರೆ ಬೆತ್ತಲೆಯ ಯೋಗಿಗಳು ನಮ್ಮ ಕಣ್ಣಿಗೆ ಕಾಣುತ್ತಿದ್ರು. ಯೋಗ ಅಂದ್ರ ಕಬ್ಬಿಣದ ಕಡಲೆ ಅಂತ ತಿಳ್ಕೊಂಡಿದ್ವಿ ನಾವು. ಯೋಗ ಅಂದ್ರ ಸ್ವಾಮಿಗಳಿಗೆ, ಯೋಗಿಗಳಿಗೆ ಮತ್ತ ಸಂಸಾರ ತ್ಯಜಿಸಿದವರಿಗೆ ಮಾತ್ರ ಸೀಮಿತ ಅಂತ ತಿಳ್ಕೊಂಡಿದ್ರು. ಆದ್ರ ಈ ಅರವತ್ತೆರಡು ವರ್ಷದೊಳಗೆ ಏನು ಬದಲಾವಣೆ ಆಗಿದೆ ಅಂದ್ರ, ಇವತ್ತ ಎಲ್ಲರಿಗೂ ಯೋಗ ಅಂತ ತಿಳ್ಕೊಂಡು ಪ್ರಚಾರ ಆಗಿ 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 ಯೋಗ ಅಂದ್ರ ಮನೆ ಮಾತಾಗ್ಬಿಟ್ಟದ. ವಿಶೇಷವಾಗಿ ಯಾವಾಗ ರಾಮದೇವ್ ಬಾಬಾ, ಸ್ವಾಮಿ ರಾಮದೇವ್ ಬಾಬಾ ಅವರು ಆಸ್ಥಾ ಮತ್ತು ಸಂಸ್ಕಾರ ಚಾನಲ್ದೊಳಗ ತಮ್ಮ ಯೋಗದ ಪಾಂಡಿತ್ಯವನ್ನ, ಯೋಗದ ಪ್ರದರ್ಶನವನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ರು, ಯೋಗದ ಹುಚ್ಚು ಹಿಡಿತು.
ಆ ನಂತರ ಅದಕ್ಕೆ ಪೂರಕವಾಗಿ ನಮ್ಮ ಮಾನನೀಯ ಪ್ರಧಾನಮಂತ್ರಿಯವರು ಬಂದರು. ಆವತ್ತು ಎರಡು ಸಾವಿರ ಹದಿನಾಲ್ಕರಿಂದ ಯೋಗದ ದಿನೋತ್ಸವ, ಜಾಗತಿಕ ಯೋಗ ದಿನೋತ್ಸವ ಮಾಡಕ್ ಶುರು ಮಾಡಿದ್ರು. ಮತ್ತಿಷ್ಟು ಯೋಗ ಎಂದಿಲ್ಲದಂತೆ ನಾಗಾಲೋಕದಿಂದ ಮೇಲಕ್ಕೆ ಎದ್ದು ಬಿಡ್ತು. ಇವತ್ತು ಜಗತ್ತಿನಾದ್ಯಂತ ಅರವತ್ತು ವರ್ಷದ ಹಿಂದೆ ನಾನು ಯೋಗ ಅಂದ್ರೆ ಏನು ಏನು ಅಂತ ತಲೆ ಹೊಡ್ಕೋಬೇಕಂತ ಹೇಳಾಕ ಇವತ್ತು ಯಾರಿಗೂ ಹೇಳ್ಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತೈತಿ ಇವತ್ತು ಯೋಗ ಅಂದ್ರೆ ಏನು ತಿಳ್ಕೊಂಡು. ಆದ್ರೆ ನೀವು ತಿಳ್ಕೊಂಡದ್ದು ಇಷ್ಟೇ. ಯೋಗ ಅಂದ್ರೆ ಏನಂತ ತಿಳ್ಕೊಂಡಿರಪ್ಪ ಅಂತಂದ್ರೆ ಕೈ ಎತ್ತು, ಕಾಲೆತ್ತು, ಮೈ ಮನಸ್ಸು ಹಿಂಗ್ ಹಿಂದ್ ಬಾಗು, ಮುಂದ್ ಬಾಗು, ಇಷ್ಟೇ. ಇದನ್ನೇ ಯೋಗ ಅಂತ ತಿಳ್ಕೊಂಡ್ರಿ ವಿನಃ ಯೋಗ ಅದು ಯೋಗ ಬೇಕು, ತಪ್ಪು ಕಲ್ಪನೆ ಮಾಡ್ಕೋಬೇಡ್ರಿ. ಆದರೆ ಯೋಗದ ಒಂದು ಭಾಗ ಸಮಗ್ರ ಯೋಗ ಶಿಕ್ಷಣ.